ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು Chandrashekhar Bale. Democracy for the people ಇದ್ದದ್ದು ಕಳೆದ 10 ವರ್ಷಗಳಲ್ಲಿ ಬದಲಾಗಿ ಹೋಗಿದೆ. ಡೆಮೋಕ್ರಸಿ ಫಾರ್ the ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಯಾಗಿ ಪರಿವರ್ತನೆಗೊಂಡಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲವಾಗಿದೆ. ಆ ಕುರಿತು ವಿವರಗಳನ್ನು ನೋಡೋಣ ಬನ್ನಿ. ಕಳೆದ 10 ವರ್ಷಗಳಲ್ಲಿ ರೈತರ ಸಾಲ ಮನ್ನಾ ಮಾಡಲು ಒಪ್ಪದ ಕೇಂದ್ರ ಸರ್ಕಾರ ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ 17 ಲಕ್ಷ ಕೋಟಿ ಸಾಲವನ್ನು ಮನ್ನಾ ಮಾಡಿದೆ. ದೇಶದಲ್ಲಿ ಅತ್ಯಂತ ಬಡವರಲ್ಲ ಕಡು ಬಡವರಾಗಿರುವ ಕಾರ್ಪೊರೇಟ್ ಕಂಪನಿಗಳ ಸಾಲವನ್ನು ಮನ್ನಾ ಮಾಡಲಾಗಿದೆ. ಇವರುಗಳ ಒಟ್ಟು ಆಸ್ತಿ ದೇಶದ 140 ಕೋಟಿ ಜನರಿಗೆ ಸೇರಿದ ಆಸ್ತಿ ಶೇಕಡ 20ರಷ್ಟು ಇದ್ದು, ಬಡ ಕಾರ್ಪೊರೇಟ್ ಕಂಪನಿಗಳ ಆಸ್ತಿ ಪ್ರಮಾಣ 60% ಶೇಕಡಾವಾರು ಆಗಿದೆ. ಅಂತಹ ಕಂಪನಿಗಳ ಒಟ್ಟು ಸಾಲ 17 ಲಕ್ಷ ಕೋಟಿ ಇದ್ದು, ಕಳೆದ ವರ್ಷ ಅಂದರೆ 20, 23, 24ರ ಸಾಲಿನಲ್ಲಿ 1 ಲಕ್ಷ ಕೋಟಿಗಿಂತಲೂ ಹೆಚ್ಚಿಗೆ ಮನ್ನಾ ಮಾಡಲಾಗಿದೆ. ಪಾರ್ಲಿಮೆಂಟ್ನಲ್ಲಿ ಹಣಕಾಸು ಸಚಿವರು ಕೊಟ್ಟ ವರದಿಯಂತೆ ಇಂದು ಪ್ರತಿ ವರ್ಷ ನಡೆಯುವ ಸಾಮಾನ್ಯ ಕ್ರಿಯೆ 10-20 ಸಾವಿರ ಕೋಟಿಯಿಂದ 50,000 ಕೋಟಿಯವರೆಗೆ ಬ್ಯಾಂಕ್ಗಳಲ್ಲಿರುವ ಸಾಲಗಳನ್ನು ಮರುಪಾವತಿ ಮಾಡದ ಕಾರ್ಪೊರೇಟ್ ಕಂಪನಿಗಳ ಸಾಲಗಳ ನಾನ್ ಪರ್ಫಾರ್ಮಿಂಗ್ ಅಕೌಂಟ್ಗಳಿಗೆ ಸೇರಿಸಲಾಗುತ್ತದೆ. ಅಂತಹ ಸಾಲಗಳನ್ನು ರೈಟ್ ಆಫ್ ಮಾಡಿ ಬುಕ್ ಅಡ್ಜಸ್ಟ್ಮೆಂಟ್ ಮಾಡಲಾಗುತ್ತಿದೆ. ಅಂತಹ ಹಣವನ್ನು ಸರ್ಕಾರವು ಬ್ಯಾಂಕುಗಳಿಗೆ ತುಂಬಿಕೊಡುತ್ತದೆ. ಅಂತಹ ಹಣ ಬರುವುದು ಎಲ್ಲಿಂದ? ಜನಸಾಮಾನ್ಯರ ಜೇಬಿನಿಂದ, ಅಂದರೆ ನಾವುಗಳು ಕೊಡುವ ತೆರಿಗೆ ಹಣದಿಂದ, ಅಂದರೆ GSTಯಿಂದ ಸಂಗ್ರಹಿಸುವ ತೆರಿಗೆಗಳು. ಬೆಳಗಿನ ಟೀ ಕಾಫಿಯಿಂದ ಹಿಡಿದು ರಾತ್ರಿ ಮಲಗುವವರೆಗೆ ನಾವು ಬಳಸುವ, ಖರೀದಿಸುವ ಎಲ್ಲ ವಸ್ತುಗಳ ಮೇಲೆ ತೆರಿಗೆ ಹಾಕಲಾಗುತ್ತಿದೆ. 140 ಕೋಟಿ ಜನರಿಂದ ವಸೂಲಿ ಮಾಡಿ 1%ನಷ್ಟಿರುವ ಕಂಪನಿಗಳಿಗೆ ಸಾಲ ಮನ್ನಾ ರೂಪದಲ್ಲಿ ಧಾರೆ ಎರೆದು ಕೊಡಮಾಡಲಾಗುತ್ತದೆ. ಇಷ್ಟಕ್ಕೆ ತೃಪ್ತಿ ಪಡೆದ ಮೋದಿಯವರ ಸರ್ಕಾರ ಕಾರ್ಪೊರೇಟ್ ಕಂಪನಿಗಳಿಗೆ ಹಾಕಬೇಕಾಗಿರುವ ತೆರಿಗೆಗಳನ್ನು ಮನ್ನಾ ಮಾಡಲಾಗಿದೆ. ಕಳೆದ 10 ವರ್ಷಗಳಲ್ಲಿ ಈ ತರಹದ ತೆರಿಗೆಯಲ್ಲಿ ಕಡಿತ ಮಾಡಿದ್ದರ ಒಟ್ಟು ಮೊತ್ತ 8 ಲಕ್ಷ ಕೋಟಿಯಷ್ಟಾಗಿದೆ. ಈ ಅಂಕಿ ಸಂಖ್ಯೆಗಳು ಪಾರ್ಲಿಮೆಂಟ್ನಲ್ಲಿ ಸರ್ಕಾರವೇ ಕೊಟ್ಟ ಲೆಕ್ಕಪತ್ರಗಳನ್ನು ಮಾತ್ರ ವರದಿ ಮಾಡಲಾಗುತ್ತದೆ. ಇಂತಹ ಕಂಪನಿಗಳಲ್ಲಿ ಹಲವು ಸಾವಿರ ಕೋಟಿ ಸಾಲಗಳನ್ನು ಸಂಪೂರ್ಣ ಪಾವತಿ ಮಾಡದ ವಿದೇಶಕ್ಕೂ ಲೆಕ್ಕಪತ್ರ ಬೇಕಿದೆ.
ಓಡಿ ಹೋದವರ
ಅದನ್ನು ಇನ್ನೊಂದು ಸಂಚಿಕೆಯಲ್ಲಿ ಹಂಚಿಕೊಳ್ಳಲಾಗುವುದು. ಈಗ ಹೇಳಿ, ಮತ ಕೊಡುವ ಮತದಾರರು ತೆರಿಗೆಯನ್ನು ಕೊಟ್ಟು ದಾರಿದ್ರ್ಯಕ್ಕೆ ತಳ್ಳಲ್ಪಡುತ್ತಿರುವಾಗ ಲಕ್ಷಾಂತರ ಕೋಟಿ ಸಂಪತ್ತನ್ನು
ಸೋರೆ ಮಾಡಿಕೊಳ್ಳುವವರಿಗಾಗಿ
ಪ್ರಜಾಪ್ರಭುತ್ವ ಬಳಸಲಾಗುತ್ತಿದೆ. ಈ ಪ್ರಜಾಪ್ರಭುತ್ವವನ್ನು ಧಾರೆ ಎರೆದು ಕೊಡುತ್ತಿರುವವರು
ಇನ್ನಾರೂ ಆಗಿರದೆ
ನಮ್ಮಿಂದ ಮತ ಪಡೆದು ಆಯ್ಕೆಯಾಗಿ ಹೋಗಿರುವ ಸಂಸತ್ತು ಸದಸ್ಯರೇ ಇಂತಹ ನೀತಿ ನಿಯಮಗಳನ್ನು ಮಾಡುತ್ತಲೇ ಬಂದಿದ್ದಾರೆ. ನಾವು ಅವರನ್ನು ಕೇಳುವುದಿಲ್ಲವಾಗಿದ್ದು, ಸಂಸದರು ಕಾರ್ಪೊರೇಟ್ ಕಂಪನಿಗಳ ಹಿತ ಕಾಪಾಡುವುದನ್ನೇ ತಮ್ಮ ಕಾಯಕ ಮಾಡಿಕೊಂಡಿದ್ದಾರೆ. ಇಂತಹ ಲಾಭ ಪಡೆದುಕೊಳ್ಳುವ ಕಂಪನಿಗಳಲ್ಲಿ ಕೆಲವು ಕಂಪನಿಗಳು ಮುಂಚೂಣಿಯಲ್ಲಿವೆ. ಅದರಲ್ಲಿ ಅಂಬಾನಿ, ಅದಾನಿ ತರಹದ ಕೆಲವು ಕಂಪನಿಗಳು ಗುತ್ತೇದಾರಿ ಕಾರ್ಪೊರೇಟ್ಗಳಾಗಿ ಭಾರತೀಯ ಮೂಲದ ಬಹುರಾಷ್ಟ್ರೀಯ ಕಂಪನಿಗಳಾಗಿ ಬೆಳೆದು ನಿಂತಿವೆ. ಕೇಂದ್ರ ಸರ್ಕಾರದ ಈ ನೀತಿಯಿಂದಾಗಿ ಇವರುಗಳು ದೈತ್ಯ ಕಂಪನಿಗಳಾಗಿ ಬೆಳೆದು ನಿಂತಿದ್ದು, ದೇಶದಲ್ಲಿ ಬರಗಾಲವಿರಲಿ, ನೆರೆ ಹಾವಳಿ ಇರಲಿ, ಕೊರೋನಾ ಇರಲಿ, ಅಪೌಷ್ಟಿಕತೆಯಿಂದ 50 ಲಕ್ಷ ಮಕ್ಕಳು ಬಳಲುತ್ತಿರಲಿ, 50 ಲಕ್ಷ ಮಹಿಳೆಯರು ರಕ್ತಹೀನತೆಯಿಂದಾಗಿ ನರಳುತ್ತಿರಲಿ, 80 ಕೋಟಿ ಜನ ಎರಡು ಹೊತ್ತಿನ ಊಟಕ್ಕಾಗಿ ಸರ್ಕಾರ ಕೊಡುವ 5 ಕಿಲೋಗ್ರಾಂ ಅಕ್ಕಿಯ ಮೇಲೆ ಅವಲಂಬಿತವಾಗಿರಲಿ, ಪ್ರತಿ 30 ನಿಮಿಷಕ್ಕೆ ಒಬ್ಬ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರಲಿ, ಪ್ರತಿದಿನದ ಆದಾಯ 100 ಕೋಟಿಯಿಂದ ಪ್ರಾರಂಭವಾಗಿ 500 ಕೋಟಿಯವರೆಗೆ ಈ ಕಾರ್ಪೊರೇಟ್ ಕಂಪನಿಗಳ ಆದಾಯದಲ್ಲಿ ಯಾವ ಕೊರತೆಯಾಗುವುದಿಲ್ಲ. ಯಾಕೆಂದರೆ
ಸಂಸದರು ಇರುವುದು
ಮತ್ತು ಸರ್ಕಾರವಿರುವುದೇ ಹಾಗೆ. ಈಗ ಹೇಳಿ, ಡೆಮೋಕ್ರಸಿ ಫಾರ್ the corporate ಕಂಪನಿಗಳಿಗೆಂದು ನಾನು ಹೇಳಿದ್ದು ತಪ್ಪಾಗಿದ್ದಲ್ಲಿ ದಯವಿಟ್ಟು ತಾವು ವಿಮರ್ಶೆ ಮಾಡಿ. ಡೆಮೋಕ್ರಸಿ ಫಾರ್ the Adani ಹೇಗಾಗುತ್ತದೆ ಎಂದು ಮುಂದಿನ ಸಂಚಿಕೆಯಲ್ಲಿ ಹೇಳಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ Gramaswaraj Media.